ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy seven. ಇವತ್ತು ನಾನು ಹೇಳ್ತಿರೋ ಟಾಪಿಕ್ ಏನಂದರೆ twin flames karmic relationships. ಈ ಟ್ವಿನ್ ಫ್ಲೇಮ್ಸ್ ಅಂದರೆ ಯಾರು, ಕರ್ಮದ ಸಂಬಂಧಗಳು ಅಂದರೆ ಏನು, ಟ್ವಿನ್ಸ್ ಟ್ವಿನ್ ಫ್ಲೇಮ್ಸ್ಗೂ ಈ ಕರ್ಮ ಸಂಬಂಧಗಳಿಗೂ ಏನು ಸಂಬಂಧ, ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವ್ರಿಗೆಲ್ಲ ನನ್ನ ತುಂಬು ಹೃದಯದ ಧನ್ಯವಾದಗಳು ಸ್ನೇಹಿತರೆ.
ಈ ಟ್ವಿನ್ ಫ್ಲೇಮ್ಸ್ ಅಂದರೆ ಒಂದೇ ಆತ್ಮಕ್ಕೆ ಎರಡು ಶರೀರ ಅಂತ ಒಂದು ಅನುಭೂತಿನ ಕೊಡೋ ಅಂಥದ್ದು ಅರ್ಥ. ಒಂದೇ ಆತ್ಮ, ಎರಡು ಶರೀರ. ಇನ್ನೂ ಕರೆಕ್ಟಾಗಿ ಹೇಳಕ್ಕೆ ಹೋದರೆ, ನಾವು ಕನ್ನಡಿನಲ್ಲಿ ನೋಡಿಕೊಂಡಾಗ ನಮ್ಮ ಪ್ರತಿಬಿಂಬನ ನಾವು ನೋಡ್ತೀವಲ್ಲ, ಅದೇ ರೀತಿ ನಮ್ಮನ್ನೇ ನಾವು ಇನ್ನೊಬ್ಬರಲ್ಲಿ ಕಾಣಬಹುದು. ಅವರನ್ನೇ ನಮ್ಮ ಟ್ವಿನ್ ಫ್ಲೇಮ್ ಅಂತೀವಿ. ಅಂದರೆ ಈಗ ಈಶ್ವರ, ಅರ್ಧನಾರೀಶ್ವರ ಅಂತೀವಲ್ವ, ಶಿವ ಮತ್ತು ಪಾರ್ವತಿ ಹೇಗೆ ಒಂದೇ ಶರೀರದಲ್ಲಿರ್ತಾರೋ ಅದೇ ರೀತಿ ನಾ ನಾವು ಮತ್ತು ನಮ್ಮ ಟ್ವಿನ್ ಫ್ಲೇಮ್. ಅಂದರೆ ಶಿವ ಪಾರ್ವತಿಯರ ವೈಬ್ರೇಷನ್ ಹೇಗೆ ಸೇಮ್ ಇತ್ತು, ಆದ್ದರಿಂದ ಅವರು ಒಂದೇ ಶರೀರದಲ್ಲಿ ಇಬ್ಬರೂ ಇದ್ದರು, ಅರ್ಧ ಅರ್ಧ ಇದ್ದರು. ಅದೇ ರೀತಿ ಈ ಟ್ವಿನ್ ಫ್ಲೇಮ್ಸ್ ಇರೋ ಅಂಥವರು ಒಬ್ಬರ ಮನಸ್ಸು ಇನ್ನೊಬ್ಬರಿಗೆ ಹೇಳದೇನೆ ಅರ್ಥ ಆಗತ್ತೆ, ಮ್ಯಾಚ್ ಆಗತ್ತೆ ಪ್ರತಿಯೊಂದು ವಿಷಯದಲ್ಲಿನೂ. ಅಂದರೆ ಅವರು ಅವರೇ ನಮಗೆ ಎಲ್ಲ ಜೀವನದಲ್ಲಿ ನಾನು ಆಲೋಚನೆ ಮಾಡೋ ರೀತಿಯೇ ಅವರು ಕೂಡ ಆಲೋಚನೆ ಮಾಡ್ತಾರೆ. ನನ್ನ ಮನಸ್ಸಿನಲ್ಲಿ ಏನು ಓಡ್ತಾ ಇದೆಯೋ ಈ ನನ್ನ ಟ್ವಿನ್ ಟ್ವಿನ್ ಫ್ಲೇಮಲ್ಲಿ ಕೂಡ ಅವರ ಮನಸ್ಸಲ್ಲಿ ಕೂಡ ಅದೇ ಓಡ್ತಾ ಇದೆ. ಅಂದರೆ ಪ್ರತಿಯೊಂದು ವಿಷಯದಲ್ಲೂ ಸೇಮ್ ಟು ಸೇಮ್, ಒಂದೇ ಟೈಮಲ್ಲಿ ಒಂದೇ ರೀತಿಯಾದ ಆಲೋಚನೆಗಳು ಇಬ್ಬರಿಗೂ ಬರ್ತಾ ಇರುತ್ತೆ. ಒಂದೇ ಸಮಯದಲ್ಲಿ ಒಂದೇ ಥರ ವೈಬ್ರೇಷನ್ಸ್ ಬರ್ತಾ ಇರುತ್ತೆ ಇಬ್ಬರಿಗಿನೂ. ಈ ರೀತಿ ಡೀಪಾಗಿ ಕನೆಕ್ಷನ್ ಇರೋವಂಥವರೇ ಈ ಟ್ವಿನ್ ಫ್ಲೇಮ್ಸ್ ಇರೋರು. ಇವರಿಬ್ಬರ ಮಧ್ಯ ಒಂದು ಡೀಪಾದ ಇಂಟೆನ್ಸ್ ಆದ ಒಂದು ರಿಲೇಷನ್ಶಿಪ್ ಇರುತ್ತೆ. ಅಂದರೆ ಇವರ ಒಂದು ಸಂಬಂಧ ತುಂಬಾ ಆಳವಾಗಿರುತ್ತೆ. ಅಂದರೆ ಒಬ್ಬರ ವೈಬ್ರೇಷನ್ನ ಇನ್ನೊಬ್ಬರು ಈಸಿಯಾಗಿ ಕ್ಯಾಚ್ ಮಾಡ್ಕೊಂಬಿಡೋ ಅಷ್ಟು ಅಷ್ಟು ಹತ್ತಿರವಾಗಿರುತ್ತೆ ಅವರ ಮನಸ್ಸುಗಳು. ಅವ್ರ ಹತ್ರನೇ ಇರಬೇಕು ಅಂತಿಲ್ಲ, ಅವರು ಎಷ್ಟೋ ದೂರದಲ್ಲಿರ್ಬೋದು, ಬೇರೆ ಊರಲ್ಲಿ, ಬೇರೆ ದೇಶದಲ್ಲಿ ಕೂಡ ಇರಬಹುದು. ಆದರೂ ಅವರ ವೈಬ್ರೇಷನ್ಸ್ ಯಾವಾಗಲೂ ಮ್ಯಾಚ್ ಆಗ್ತಾನೇ ಇರುತ್ತೆ. ಅವರ ಥಾಟ್ ಪ್ರಾಸೆಸ್, ಅವರ ಥಿಂಕಿಂಗು ಯಾವಾಗಲೂ ಒಂದೇ ರೀತಿಯಲ್ಲೇ ಇರುತ್ತೆ.
ಅಂದರೆ ಆಪೋಸಿಟ್ ಪರ್ಸನ್ ಏನಿರ್ತಾರೆ ಅವರ ಮನಸ್ಸಿನಲ್ಲಿ ಏನೇನು ಅನುಭೂತಿಗಳು ನಡೀತಾ ಇರುತ್ತೋ ಅದನ್ನು ಈ ಕಡೆ ಇರೋರು, ಅಂದರೆ ಅವರ ಒಂದು ಟ್ವಿನ್ ಫ್ಲೇಮ್ ಅನ್ನೋರು ಈಸಿಯಾಗಿ ಕ್ಯಾಚ್ ಮಾಡ್ತಾ ಇರ್ತಾರೆ. ಆ ರೀತಿಯಾದ ಒಂದು ವೈಬ್ರೇಷನ್ ಇರುತ್ತೆ ಅವರಿಬ್ಬರ ಮಧ್ಯ. ಅಂದರೆ ಅವರ ಆತ್ಮ ಯಾವ ಭಾವನೆಯಲ್ಲಿರುತ್ತೋ ಈ ಕಡೆ ಇವರ ಆತ್ಮ ಕೂಡ ಅದೇ ಭಾವನೆಯಲ್ಲೇ ಇರುತ್ತೆ. ಅಂದರೆ ಇವರಿಬ್ಬರು ಮಾತುಗಳಲ್ಲಿ ಹೇಳೋ ಅವಶ್ಯಕತೆ ಇಲ್ಲ. ಅವರ ಒಂದು ಟೆಲಿಪತಿ ಅಂತಾರಲ್ಲ, ಅಂದರೆ ಇವರ ಮನಸ್ಸಲ್ಲಿ ಅಂದ್ಕೊಂಡಿದ್ದು ಅವರ ಮನಸ್ಸಿಗೆ ಗೊತ್ತಾಗ್ಬಿಡುತ್ತೆ ಅಲ್ಲಿ. ಆ ರೀತಿಯಾದ ಒಂದು ವೈಬ್ರೇಷನ್ ಇರುತ್ತೆ. ಅರ್ಥ ಆಗ್ತಿದ್ಯಾ? ಇವ್ರಿಲ್ಲಿ ಏನು ಅನ್ಕೊಳ್ತಾರೋ ಅಲ್ಲಿ ಅವ್ರಿಗೆ ಅದೇ ಅನ್ನಿಸ್ತಾ ಇರುತ್ತೆ. ಆ ರೀತಿಯಾದ ಒಂದು ಆಳವಾದ ಕನೆಕ್ಷನ್ ಇರುತ್ತೆ ಇಬ್ಬರಿಗೂ. ಈ ಟ್ವಿನ್ ಫ್ಲೇಮ್ಸ್ ಅನ್ನೋರು ಈಗ ಒಂದು ವ್ಯಕ್ತಿಗೆ ಟ್ವಿನ್ ಫ್ಲೇಮ್ ಅಂದರೆ ಒಂದೇ ವ್ಯಕ್ತಿ ಇರ್ತಾರೆ, ಇಬ್ಬರು ಮೂರು ಜನ ಇರೋದಕ್ಕೆ ಸಾಧ್ಯ ಇಲ್ಲ. ಈ ಥರ ಟ್ವಿನ್ ಫ್ಲೇಮ್ ಅಂದರೆ ಅದು ಇಬ್ಬರ ಮಧ್ಯೆ ಮಾತ್ರ ಸಾಧ್ಯ, ಇನ್ನೂ ಒಬ್ಬರು ಬರೋದಕ್ಕೆ ಆಗಲ್ಲ. ಈ ರೀತಿ ಟ್ವಿನ್ ಫ್ಲೇಮ್ಸ್ ಅನ್ನೋರು ಮೀಟ್ ಆಗೋದಕ್ಕೇನೆ ಅಂದರೆ ಅದಕ್ಕೊಂದು ಅರ್ಥ ಇರುತ್ತೆ ಜೀವನದಲ್ಲಿ. ಅವರು ಏನೋ ಒಂದು ಗೋಲ್ನ ಅಚೀವ್ ಮಾಡಬೇಕು, ಏನೋ ಒಂದು ಸಾಧನೆನ ಮಾಡಬೇಕು ಅನ್ನೋ ಒಂದು ಅರ್ಥ ಅರ್ಥ ಇರೋದಕ್ಕೇನೆ ಈ ಟ್ವಿನ್ ಫ್ಲೇಮ್ಸ್ ಇರೋ ಅಂಥವ್ರು ಲೈಫಲ್ಲಿ ಮೀಟ್ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಈ ರೀತಿ ನಮ್ಮ ಟ್ವಿನ್ ಫ್ಲೇಮ್ ಏನಾದರೂ ನಮಗೆ ಸಿಕ್ಕಿದ್ರು ಅಂದರೆ ನಮ್ಮ ಒಂದು ಆತ್ಮ ಏನಿದೆ ತುಂಬ ಹೈ ಲೆವೆಲ್ಗೆ ಹೋಗುತ್ತೆ. ಆ್ಯಕ್ಚುಲಿ ಅದೇ ಅವರ ಗೋಲ್ ಕೂಡ ಇರುತ್ತೆ. ಟ್ವಿನ್ ಫ್ಲೇಮ್ಸ್ ಅಂದ್ರೇ ಒಬ್ಬರನ್ನ ಒಬ್ಬರು ಮೀಟ್ ಆದರು ಅಂದರೆ ಅವರಿಬ್ಬರ ಆತ್ಮ ತುಂಬಾ ಹೈ ಲೆವೆಲ್ಗೆ ರೀಚ್ ಆಗುತ್ತೆ ಅಂತ ಅರ್ಥ. ಇದೆಲ್ಲನೂ ಒಂದು ನಮ್ಮ ಹಿಂದಿನ ಜನ್ಮದ ಒಂದು ಕರ್ಮ ಸಂಬಂಧ ಅಂತಲೇ ಹೇಳಬಹುದು. ಈಗ marriages are made in heaven ಅಂತಾರಲ್ಲ, ಈ ಮದುವೆ ಅನ್ನೋ ಸಂಬಂಧ ಈ ಸ್ವರ್ಗದಲ್ಲಿ ಸೃಷ್ಟಿಯಾಗಿದೆ ಅಂತ. ಬರೀ ಮದುವೆ ಅನ್ನೋ ಸಂಬಂಧ ಅಲ್ಲ, ಒಂದು ಲೈಫ್ ಪಾರ್ಟ್ನರ್, ಸೋಲ್ ಪಾರ್ಟ್ನರ್, ಈ ಥರ ಟ್ವಿನ್ ಫ್ಲೇಮ್ ಇದೆಲ್ಲನೂ ಕೂಡ ನಮಗೆ ಗೊತ್ತಿಲ್ಲದೆ ಇರೋ ರೀತಿ ನಮ್ಮ ಪಾಸ್ಟ್ ಲೈಫಿಂದ ಬಂದಿರುತ್ತೆ. ಅಥವಾ ಮೇಲೆ ಒಬ್ಬರು ಒಂದು ಯೂನಿವರ್ಸ್ ಅನ್ನೋದೇ ನಮ್ಮನ್ನು ಕ್ರಿಯೇಟ್ ಮಾಡಿರ್ಬೋದು, ಅಥವಾ ದೇವರು ಕ್ರಿಯೇಟ್ ಮಾಡಿರ್ಬೋದು. ಈ ರೀತಿ ಒಂದು ಕಾರಣ ಜನ್ಮ ಅಂತಾರಲ್ವ, ಆ ರೀತಿಯಾದ ಒಂದು ಕರ್ಮ ಸಂಬಂಧ ಅಂದರೆ ಇದು ಟ್ವಿನ್ ಫ್ಲೇಮ್ ಕೂಡ ಒಂದು. ನಾವು ಅಕಸ್ಮಾತಾಗಿ ಹುಟ್ಟಿ ಅಕಸ್ಮಾತಾಗಿ ಅವ್ರನ್ನ ಭೇಟಿ ಆಗಲ್ಲ. ಟ್ವಿನ್ ಫ್ಲೇಮ್ಸ್ ಅಂದರೆ ನಾವು ಆ ಒಂದು ಉದ್ದೇಶದಿಂದ ನಮ್ಮನ್ನು ಸೃಷ್ಟಿಸಲ್ಪಟ್ಟಿದೆ. ನಾವು ನಮ್ಮ ಟ್ವಿನ್ ಫ್ಲೇಮ್ ಅನ್ನೋರನ್ನ ನಾವು ಕಂಡು ಹಿಡ್ಕೊಂಡ್ವಿ ಅಂದರೆ ಆ ಒಂದು ಯಾವ ಉದ್ದೇಶದಿಂದ ನಾವು ಇಲ್ಲಿ ಬಂದಿದ್ದೀವೋ ಭೂಮಿಗೆ, ಆ ಉದ್ದೇಶ ನೆರವೇರುತ್ತೆ ಅಂತ ಅರ್ಥ. ಈ ಸಂಬಂಧ ಅಂದರೆ ಹೇಗಿರ್ಬೋದು ಅಂದರೆ ಅದು ದೈಹಿಕವಾಗಿ ಇರಬಹುದು, ಫಿಸಿಕಲ್ ಆಗಿ, ಮಾನಸಿಕ ಮಾನಸಿಕವಾಗಿ ಕೂಡ ಇರಬಹುದು, ಮೆಂಟಲ್ ಆಗಿ, ಅಥವಾ ದೈವಿಕವಾಗಿ ಸ್ಪಿರಿಚುವಲ್ ಆಗಿ ಕೂಡ ಇರಬಹುದು ಇವರಿಬ್ಬರ ಒಂದು ಸಂಬಂಧ.
ಮೇಯ್ನ್ ಆಗಿ ಇವರು ಆಧ್ಯಾತ್ಮಿಕದ ಹಾದಿಯಲ್ಲಿ, ಅಂದರೆ ಆಧ್ಯಾತ್ಮಿಕ ಒಂದು ರೀತಿಯಲ್ಲಿ ಅವರ ಜೀವನನ ಸಾಗಿಸೋದಕ್ಕೆ ಅಂತಲೇ ಹುಟ್ಟಿರ್ತಾರೆ. ಅವರ ಹುಟ್ಟಿ ಅವರೊಬ್ಬರನ್ನ ಒಬ್ಬರು ಮೀಟ್ ಆಗಿರೋದಕ್ಕೆ ಅದೇನೇ ಅರ್ಥ ಆಗಿರುತ್ತೆ. ಈ ಟ್ವಿನ್ ಫ್ಲೇಮ್ ಅನ್ನೋರು ಒಬ್ಬರ ಲೈಫಲ್ಲಿ ಬಂದರು ಅಂದರೆ ಯಾರು ಹೇಳ್ದೇನೆ ಅವರಿಗೆ ಗೊತ್ತಾಗ್ಬಿಡುತ್ತೆ. ಇವರು ಯೋಚನೆ ಮಾಡ್ತಿರ್ತಾರೆ, ಇದನ್ನು ಹೇಳಬೇಕು ಅಂದ್ಕೊಳ್ತಾ ಇರ್ತಾರೆ, ಅದು ಆಲ್ರೆಡಿ ಅವ್ರಿಗೆ ಅರ್ಥ ಆಗಿರುತ್ತೆ. ಅವ್ರು ಅದನ್ನು ಮಾಡಬೇಕು ಅಂದ್ಕೊಳ್ತಾ ಇರ್ತಾರೆ, ಅದು ಆಲ್ರೆಡಿ ಇವ್ರಿಗೆ ಅರ್ಥ ಆಗಿ ಇವ್ರು ಮಾಡ್ತಿರ್ತಾರೆ. ಆ ರೀತಿಯಾದ ಒಂದು ಆಳವಾದ ಕನೆಕ್ಷನ್ ಅದು. ಅದಕ್ಕೆ ಅವರನ್ನು ಒಂದೇ ಆತ್ಮ ಬೇರೆ ಬೇರೆ ಶರೀರ ಅನ್ನೋದು. ಅವರ ಆಲೋಚನಾ ರೀತಿ, ಅವರು ಮಾಡೋ ಕೆಲಸಗಳ ರೀತಿ ಎಲ್ಲವೂ ಎಲ್ಲವೂ ಒಂದೇ ರೀತಿ ಇರುತ್ತೆ, ಸೇಮ್ ವೈಬ್ರೇಷನ್ಸ್ ಇರುತ್ತೆ ಆ ರೀತಿ. ಸೊ ಅದು ಒಂಥರ ಮಾಮೂಲಾಗಿ ಈಗ ನಾವು ಎಷ್ಟೊಂದು ಜನನ ನಮ್ಮ ಲೈಫಲ್ಲಿ ಮೀಟ್ ಆಗ್ತೀವಿ, ಈ ಥರದ ಒಂದು ಅನುಭೂತಿ ಬೇರೆ ಯಾರ ಜೊತೆನೂ ಆಗಿರಲ್ಲ. ಆ ಥರದ ಒಂದು ಸ್ಪೆಷಲ್ ಕನೆಕ್ಷನ್ನು, ಸ್ಪೆಷಲ್ ಒಂದು ಫೀಲಿಂಗ್ಸ್ ನಮಗಿರುತ್ತೆ. ಈ ಟ್ವಿನ್ ಫ್ಲೇಮ್ಸ್ ಅನ್ನೋರು ಮದುವೆ ಮಾಡ್ಕೋಬೇಕು ಅಂತೇನಿಲ್ಲ, ಅಂದರೆ ಅವರು ಲೈಫ್ ಪಾರ್ಟ್ನರ್ಸ್ ಆಗಬೇಕು. ಇಷ್ಟೊಂದು ಹೊಂದ್ ಹೊಂದಾಣಿಕೆ ಇರುವಾಗ ಇವರು ಅವರಿಬ್ಬರು ಮದುವೆ ಮಾಡಿಕೊಂಡ್ರೆ ಅವ್ರ ಲೈಫ್ ಚೆನ್ನಾಗಿರುತ್ತೆ ಅನ್ನೋದು ತಪ್ಪು. ಅವರ ಜನ್ಮ ಕಾರಣನೇ ಬೇರೆ ಇರುತ್ತೆ. ಅವರ ಕಾರಣಕ್ಕೆ, ಅವರ ಜನ್ಮಕ್ಕೆ ಕಾರಣ ಏನಂದರೆ ಮದುವೆ ಮಾಡ್ಕೋಬೇಕು ಅಂತಲ್ಲ. ಅವರ ಒಂದು ಟ್ವಿನ್ ಫ್ಲೇಮಲ್ಲಿ ಏನಾದರೂ ಒಂದು ಕೊರತೆಗಳು ಅಥವಾ ಮಿಸ್ಟೇಕ್ಸ್ ಇದ್ದರೆ ಅದು ಇವರು ಅವರನ್ನು ಸರಿ ಮಾಡ್ತಾರೆ ಅಂತ ಅಷ್ಟೇ ಹೊರತು ಅವರು ಮದುವೆ ಮಾಡಿಕೊಂಡು ಜೀವನ ಸಾಗಿಸ್ಬೇಕು ಅನ್ನೋದು ಆ ಉದ್ದೇಶ ಆಗಿರಲ್ಲ. ಇನ್ನು ಮದುವೆ ಮಾಡಿಕೊಂಡ್ರು ಅವರು ಸರಿಯಾಗಿ ಜೀವನ ಮಾಡೋಕ್ಕಾಗಲ್ಲ. ಈ ಟ್ವಿನ್ ಫ್ಲೇಮ್ಸ್ ಅನ್ನೋರು ಒಂದು ಫ್ರೆಂಡ್ಶಿಪ್ಪಲ್ಲಿರ್ತಾರೆ ಅಥವಾ ಒಂದು ಫಿಸಿಕಲ್ ರಿಲೇಷನ್ಶಿಪ್ಪಲ್ಲಿ ಇರಬಹುದು, ಒಬ್ಬರು ವೆಲ್ ವಿಷರ್ ಆಗಿರಬಹುದು. ಈ ರೀತಿ ಬೇರೆ ಬೇರೆ ರೀತಿಯಲ್ಲಿ ಒಂದು ರಿಲೇಷನ್ಶಿಪ್ಸಲ್ಲಿ ಇರಬಹುದೇ ಹೊರತು ಗಂಡ ಹೆಂಡತಿ ಅನ್ನೋ ರಿಲೇಷನ್ಶಿಪ್ಸಲ್ಲಿ ಇರೋಕ್ಕಾಗಲ್ಲ ಇವರು. ಈ ಟ್ವಿನ್ ಫ್ಲೇಮ್ಸ್ ಅನ್ನೋರು ಏನಿರ್ತಾರೆ, ಯಾವಾಗಲೂ ಒಬ್ಬರನ್ನ ಒಬ್ಬರು ಅಂದರೆ ಇವ್ರ ಬಗ್ಗೆ ಇವ್ರು ಆಲೋಚನೆ ಮಾಡಲ್ಲ. ಇವರ ಒಂದು ಟ್ವಿನ್ ಫ್ಲೇಮು ಅವರು ಲೈಫಲ್ಲಿ ತುಂಬ ಎತ್ತರಕ್ಕೆ ಬೆಳಿಬೇಕು ಅನ್ನೋದನ್ನೇ ಆಲೋಚನೆ ಮಾಡ್ತಿರ್ತಾರೆ. ಆ ರೀತಿ ಬರೀ ಅವ್ರ ಬಗ್ಗೆನೇ ಆಲೋಚನೆ ಮಾಡ್ತಿರ್ತಾರೆ, ಒಬ್ಬರ ಬಗ್ಗೆ ಒಬ್ಬರು. ಅವರ ಒಂದು ಏಳಿಗೆಗೋಸ್ಕರ ಇವರು ಸಹಾಯ ಮಾಡ್ತಿರ್ತಾರೆ, ಇವರ ಏಳಿಗೆಗೋಸ್ಕರ ಅವರು ಸಹಾಯ ಮಾಡ್ತಿರ್ತಾರೆ. ಈ ರೀತಿ ಅಂದರೆ ಒಂದು ನಿಷ್ಕಲ್ಮಶ ಅನ್ನೋದಿರುತ್ತೆ ಅವರಲ್ಲಿ. ಈಗ ಈ ಟ್ವಿನ್ ಫ್ಲೇಮ್ಸ್ ಅನ್ನೋರು ಯಾರಿರಬಹುದು ಅಂದರೆ ಅವರು ಆಪೋಸಿಟ್ ಸೆಕ್ಸ್ ಆದರೂ ಆಗಿರಬಹುದು, ಒಂದು ಗಂಡು ಒಂದು ಹೆಣ್ಣಾದರೂ ಆಗಿರಬಹುದು, ಅಥವಾ ಗಂಡು ಗಂಡಾದರೂ ಹಾಗೆ ಆಗಿರಬಹುದು, ಅಥವಾ ಹೆಣ್ಣು ಹೆಣ್ಣಾದರೂ ಆಗಿರಬಹುದು, ಅಥವಾ ಒಂದು ಟೀಚರು ಸ್ಟೂಡೆಂಟ್ ಆಗಿರಬಹುದು. ಈ ರೀತಿ ಯಾವುದೇ ಒಂದು ರೀತಿಯಲ್ಲಾಗಿರಬಹುದು. ಅವರ ಕನೆಕ್ಷನ್, ಅವರ ಅಂದರೆ ಸೇಮ್ ವಯಸ್ಸಲ್ಲಿರಬೇಕು ಈ ಥರ ಎಲ್ಲ ಏನಿಲ್ಲ. ಅವರ ಆಲೋಚನಾ ಶಕ್ತಿ ಒಂದೇ ಥರ ಇರುತ್ತೆ, ಅವರ ಆತ್ಮಗಳು ಒಂದೇ ರೀತಿ ಇರುತ್ತೆ.
ಈ ರೀತಿ ಈ ಟ್ವಿನ್ ಟ್ವಿನ್ ಫ್ಲೇಮ್ ಅನ್ನೋರು ಯಾವ ರೀತಿಲಾದರೂ ಡಿಸೈನ್ ಮಾಡಿ ಅವ್ರನ್ನ ಸೃಷ್ಟಿಸಲ್ಪಟ್ಟಿ ಪಟ್ಟಿರುತ್ತೆ. ಈ ಟ್ವಿನ್ ಫ್ಲೇಮ್ಸ್ ಅನ್ನೋರು ಒಬ್ಬರಲ್ಲಿರುವಂಥ ಒಂದು ಲೋಪಗಳನ್ನು ಕೂಡ ಇನ್ನೊಬ್ಬರು ಅವರು ಹರ್ಟ್ ಆಗದೇ ಇರೋ ರೀತಿಲಿ ತೋರಿಸ್ತಾರೆ. ಪ್ರೀತಿಯಿಂದ ಒಬ್ಬರ ಮಿಸ್ಟೇಕ್ಸ್ನ ಒಬ್ಬರು ಹೇಳ್ಕೊಂಡು ಅಥವಾ ತೋರಿಸ್ಕೊಂಡು ಸರಿ ಮಾಡ್ಕೊಳ್ತಾರೆ ಒಬ್ಬರನ್ನ ಒಬ್ಬರು. ಅಂದರೆ ಈಗ ಆಪೋಸಿಟ್ ಪರ್ಸನ್ ಒಂದು ತಪ್ಪು ಮಾಡಿದ್ರು ಅಂದರೆ ಅವರಾಗ ಅವರೇ ಆ ತಪ್ಪನ್ನು ರಿಯಲೈಸ್ ಮಾಡಿಕೊಂಡು ಸರಿ ಮಾಡ್ಕೊಳ್ಳೋ ರೀತಿ ಇವರು ಮಾಡ್ತಾರೆ. ಫಿಸಿಕಲ್ ಆಗಲಿ ಮೆಂಟಲಿ ಆಗಲಿ ಹರ್ಟ್ ಮಾಡದೆ ಒಂದು ಪ್ರೀತಿಯಿಂದಾನೇ ಅವರನ್ನು ಸರಿ ಮಾಡಿರ್ತಾರೆ. ಇಲ್ಲಿ ಟ್ವಿನ್ ಫ್ಲೇಮ್ಸಲ್ಲಿ ಅವ್ರನ್ನ ಅವರು ಕಂಟ್ರೋಲ್ ಮಾಡ್ಕೊಳ್ಳೋದು ಅನ್ನೋದೇ ಇರಲ್ಲ. ಅಂದರೆ ಅವ್ರ ಫೀಲಿಂಗ್ಸ್ ಇವ್ರಿಗೆ, ಇವ್ರ ಫೀಲಿಂಗ್ಸ್ ಅವ್ರಿಗೆ ಗೊತ್ತಾಗ್ಬಿಡ್ತಾ ಇರತ್ತೆ. ನೆಕ್ಸ್ಟ್ ಏನು ಮಾಡಬೇಕು, ನಾವು ಹೇಗಿದ್ದೀವಿ, ಹೇಗೆ ಸರಿ ಮಾಡ್ಕೋಬೇಕು, ಪ್ರತಿ ಒಂದೂ ಹೇಳ್ದೇನೆ ಅವ್ರಿಗೆ ಗೊತ್ತಾಗ್ಬಿಡ್ತಾ ಇರತ್ತೆ. ಯಾವುದನ್ನು ಅಯ್ಯೋ ನಾನು ಇದನ್ನು ಹೇಳಿದ್ರೆ ಅವ್ರು ಏನು ಅನ್ಕೊಳ್ತಾರೋ, ಈ ರೀತಿ ಒಂದು ಕಂಟ್ರೋಲ್ ಅನ್ನೋದೇ ಇರಲ್ಲ ಅವರಲ್ಲಿ. ಪ್ರೀತಿ, ವಿಶ್ವಾಸ, ನಂಬಿಕೆ ಅನ್ನೋದು ಅವರಲ್ಲಿ ತುಂಬಿಕೊಂಡಿರುತ್ತೆ. ಒಬ್ಬರ ಪರಿಸ್ಥಿತಿನ ಇನ್ನೊಬ್ಬರು, ಒಬ್ಬರ ಆಲೋಚನಾ ಶಕ್ತಿನ ಇನ್ನೊಬ್ಬರು, ಒಬ್ಬರ ನಡವಳಿಕೆನ ಇನ್ನೊಬ್ಬರು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಇವರ ಒಂದು ರಿಲೇಷನ್ಶಿಪ್ಪು ಹ್ಯಾಪಿಯಾಗಿ, ಸ್ಮೂತಾಗಿ, ಏನೂ ಗೊಂದಲಗಳಿಲ್ಲದೆ, ಯಾವುದೂ ಅಡೆತಡೆಗಳಿಲ್ಲದೆ ಸ್ಮೂತಾಗಿ ನಡೀತಾ ಇರುತ್ತೆ. ಯಾಕೆಂದರೆ ಅವರು ಒಬ್ರಿಗೊಬ್ರು ಅರ್ಥ ಆಗ್ಬಿಡ್ತಾ ಇರ್ತಾರಲ್ವ, ಇವರ ಆಲೋಚನಾ ಶಕ್ತಿ ಏನಿದೆ ಅಂತ ಅವ್ರಿಗೆ ಅರ್ಥ ಆಗ್ಬಿಡ್ತಾ ಇರತ್ತೆ. ಆಗಿರುವಾಗ ಒಬ್ಬರು ತಪ್ಪು ಮಾಡಿದ್ರೂ ಇನ್ನೊಬ್ಬರು ಅದನ್ನು ಪ್ರೀತಿಯಿಂದನೇ ಸರಿ ಮಾಡಿಸ್ಕೊಂಡು ನಡೀತಾ ಇರ್ತಾರೆ. ಹಾಗಾಗಿ ಇವರ ರಿಲೇಷನ್ಶಿಪ್ಪಲ್ಲಿ ತುಂಬಾ ಒಂದು ಹ್ಯಾಪಿನೆಸ್ ಇರುತ್ತೆ, ಸ್ಮೂತ್ ಆಗಿರುತ್ತೆ, ಯಾವುದೇ ಒಂದು ಪ್ರಾಬ್ಲಮ್ಸ್ ಇರಲ್ಲ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ. ಇವರಿಬ್ಬರಲ್ಲಿ ಎನರ್ಜೀಸ್ ಏನಿರುತ್ತೆ ಅದು ಕೂಡ ಒಬ್ಬರ ಎನರ್ಜಿ ಇನ್ನೊಬ್ಬರು ಅಟ್ರ್ಯಾಕ್ಟ್ ಮಾಡೋ ರೀತಿಲೇ ಇರುತ್ತೆ. ಬಿಡಿಸೋಕೆ ಆಗದೇ ಇರುವಂತಹ ಒಂದು ಬಂಧ ಅನ್ಬೋದು ಇವರಿಬ್ಬರ ಮಧ್ಯ. ಅಂದರೆ ಇವರು ಗಂಡ ಹೆಂಡತಿ ಅಥವಾ ಒಂದು ಬೇರೆ ಫ್ರೆಂಡ್ಸು ಈ ಥರ ಯಾವುದಾದ್ರೂ ಒಂದು ಸಂಬಂಧಕ್ಕೆ ಹೆಸರು ಅಂತ ಹೇಳಕ್ ಹೇಳೋಕ್ಕಾಗಲ್ಲ. ಆದರೆ ಇವರಿಬ್ಬರ ಸಂಬಂಧನ ಬಿಡಿಸೋಕೆ ಆಗದೇ ಇರುವಂಥ ಬಂಧ ಅಂತ ಹೇಳ್ಬೋದು. ಅವರ ಒಂದು ಟ್ವಿನ್ ಸೋಲಲ್ಲಿರುವಂಥ ಯಾವುದಾದ್ರೂ ವಾಸಿ ಆಗದೇ ಇರುವಂಥ ಅವರ ಪಾಸ್ಟ್ ಲೈಫ್ ಏನಾದರೂ ಗಾಯಗಳಿರುತ್ತಲ್ವ, ಅಂಥದ್ದನ್ನೆಲ್ಲ ಕೂಡ ಈ ಟ್ವಿನ್ ಸೋಲ್ ಅನ್ನೋರೇ ಅವರ ಒಂದು ಪ್ರೀತಿಯಿಂದಾನೇ ಅದನ್ನು ವಾಸಿ ಮಾಡ್ತಾರೆ. ಅದಕ್ಕೋಸ್ಕರನೇ ಅವರು ಜನ್ಮ ತಾಳಿರ್ತಾರೆ. ಒಬ್ ಒಂದು ಟ್ವಿನ್ ಸೋಲು ಇನ್ನೊಂದು ಟ್ವಿನ್ ಸೋಲ್ಗೆ, ಟ್ವಿನ್ ಫ್ಲೇಮ್ಗೆ ಫುಲ್ ಕಂಟ್ರೋಲ್ ಕೊಟ್ಬಿಟ್ಟಿರ್ತಾರೆ. ಅಂದರೆ ನನ್ನಲ್ಲಿ ಏನೇ ಚೇಂಜಸ್ ಬೇಕಾದ್ರೂ ನೀನು ಮಾಡ್ಬೋದು, ಏನೇ ಇದ್ರೂ ನನ್ನ ಹತ್ರ ನೀನು ಹೇಳ್ಕೊಬೋದು, ಏನೇ ಇದ್ರೂ ಮಾಡ್ಕೋಬೋದು ಅನ್ನೋ ಒಂದು ಫುಲ್ಲಾಗಿ ಒಂದು ಇಂಡಿಪೆಂಡೆನ್ಸ್ ಕೊಟ್ಬಿಟ್ಟಿರ್ತಾರೆ. ಅವರಲ್ಲಿ ಯಾವುದೇ ಒಂದು ಲಿಮಿಟೇಷನ್ಸ್ ಅಥವಾ ಬೌಂಡ್ರೀಸ್ ಇರಲ್ಲ. ಅಂದರೆ ನನ್ನನ್ನು ಸೆಟ್ ಮಾಡೋದಕ್ಕೆ, ಒಂದು ಕರೆಕ್ಟಾದ ರೀತಿಯಲ್ಲಿ ನನ್ನನ್ನು ದಿದ್ದೋದಕ್ಕೆ ನಿನಗೆ ನಾನು ಪೂರ್ತಿ ಅಧಿಕಾರ ಕೊಡ್ತಾ ಇದ್ದೀನಿ ಅನ್ನೋ ರೀತಿಲಿ. ಇವರ ಒಂದು ಸಂಬಂಧ ಹೇಗಿರುತ್ತೆ ಅಂದರೆ, ಯಾವುದಾದ್ರೂ ಒಂದು ರೀತಿಲಿ ಒಂದು ಟ್ವಿನ್ ಫ್ಲೇಮ್ ಇನ್ನೊಬ್ಬರಿಗೆ ಹರ್ಟ್ ಮಾಡಿದ್ರೂ ಸಹ ಅದನ್ನು ಅವ್ರು ಕೇರ್ ಮಾಡಲ್ಲ. ಯಾಕೆಂದರೆ ಅವ್ರಿಗೆ ಅರ್ಥ ಆಗಿರುತ್ತಲ್ವ ಆಲ್ರೆಡಿ ಅವರು ಯಾಕೆ ಈ ಥರ ಮಾಡಿದ್ದಾರೆ ಅನ್ನೋದು. ಒಬ್ಬರ ಮೈಂಡ್ ಇನ್ನೊಬ್ರಿಗೆ ಚೆನ್ನಾಗಿ ಅರ್ಥ ಆಗೋದ್ರಿಂದ ಇದೆಲ್ಲ ಅವ್ರಿಗೆ ಒಂದು ಮ್ಯಾಟರೇ ಆಗಲ್ಲ. ಇವರ ಒಂದು ಆಲೋಚನೆ ಶಕ್ತಿ ಏನಿರುತ್ತೆ ತುಂಬ ಮೆಚೂರ್ಡ್ ಆಗಿರುತ್ತೆ. ಅವರಲ್ಲಿ ಆ ಮೆಚೂರಿಟಿ ಇರೋದಕ್ಕೇನೆ ಅವರ ಟ್ವಿನ್ ಫ್ಲೇಮ್ನ ಅವರು ಕಂಡು ಹಿಡ್ಕೊಂಡು ಅವರ ಜೊತೆ ಒಂದು ಆ ಬಂಧನ ಬೆಳೆಸೋಕೆ ಆಗ್ತಾ ಇರೋದು. ಇವರಿಬ್ಬರ ಆತ್ಮ, ಇವರಿಬ್ಬರ ಆಲೋಚನೆ ಎಲ್ಲವೂ ಕೂಡ ತುಂಬ ಮೆಚೂರ್ಡ್ ಆಗಿರುತ್ತೆ. ಅಂದರೆ ಅವ್ರಿಗೆ ಗೊತ್ತಾಗ್ತಾ ಇರುತ್ತೆ, ಜನ್ಮ ಜನ್ಮಗಳಿಂದ ನಾವಿಬ್ಬರು ಜೊತೆಗಿದ್ದೀವೇನೋ ಅನ್ನೋ ರೀತಿಲಿ ಮೆಚೂರಿಟಿ ಅಂತ ಇರುತ್ತೆ ಅವ್ರಿಗೆ. ಈ ಟ್ವಿನ್ ಫ್ಲೇಮ್ಸ್ ಅನ್ನೋರು ಬರೀ ಒಂದು ಜನ್ಮದಲ್ಲಿ ಮೀಟ್ ಆಗಿರಲ್ಲ, ಎಷ್ಟೋ ಜನ್ಮಗಳಿಂದ ಜೊತೆ ಜೊತೆಗೆ ಬರ್ತಾ ಇರ್ತಾರೆ. ಬೇರೆ ಬೇರೆ ಸಂಬಂಧಗಳಲ್ಲಿರಬಹುದು, ಬೇರೆ ಬೇರೆ ಜೆಂಡರ್ಸಲ್ಲಿ, ಅಂದರೆ ಗಂಡು ಹೆಣ್ಣು ಆ ಥರ ಬೇರೆ ಬೇರೆ ರೀತಿಯಲ್ಲಿ ಇರಬಹುದು. ಆದರೆ ಅವ್ರ ಜೊತೆಗೆ ಮಾತ್ರ, ಅವ್ರ ಆತ್ಮಗಳು ಮಾತ್ರ ಜೊತೆಗೆ ಬರ್ತಾ ಇದೆ ಪ್ರತಿಯೊಂದು ಜನ್ಮದಲ್ಲಿನೂ. ಈ ಟ್ವಿನ್ ಫ್ಲೇಮ್ಸ್ ಅನ್ನೋರಿಗೆ ಇಬ್ಬರಿಗೂ ಸಪ್ರೇಟ್ ಆದ ಫ್ಯಾಮಿಲೀಸ್ ಕೂಡ ಇರುತ್ತೆ. ಅವರೇನು ಒಬ್ಬರನ್ನ ಒಬ್ಬರ ಫ್ಯಾಮಿಲಿನ ಒಬ್ಬರು ಡಿಸ್ಟರ್ಬ್ ಮಾಡಲ್ಲ. ಇನ್ನು ಹೇಳಬೇಕಂದ್ರೆ ಒಬ್ಬರ ಫ್ಯಾಮಿಲಿಲಿ ಒಬ್ಬರ ಒಂದು ಮನಸ್ಥಿತಿಲಿ ಪ್ರಾಬ್ಲಮ್ ಇದ್ದಾಗ ಆ ಟ್ವಿನ್ ಫ್ಲೇಮ್ ಅನ್ನೋರು ಬಂದು ಸರಿ ಮಾಡಿ ವಾಪಸ್ ಕೂಡ ಹೋಗ್ಬಿಟ್ಟಿರ್ತಾರೆ. ಈ ಟ್ವಿನ್ ಫ್ಲೇಮ್ಸ್ ಇಬ್ಬರಿಗೂ ಅವರದೇ ಆದ ಪ್ರೀತಿ, ಅವರದೇ ಆದ ಜೀವನ, ಅವ್ರದೇ ಆದ ಸಂಸಾರ ಈ ರೀತಿ ಇದ್ರೂನುವೆ ಅವರಿಬ್ಬರ ಒಂದು ಆತ್ಮ ಒಂದು ಕನೆಕ್ಷನಲ್ಲಿರುತ್ತೆ, ಒಂದು ಪವಿತ್ರವಾದ ಕನೆಕ್ಷನ್. ಒಬ್ಬರನ್ನ ಒಬ್ಬರು ಸರಿ ಮಾಡೋದು, ಅದು ಡಿಸ್ಟೆನ್ಸಿಂದಾನೇ ಕೂಡ ಮಾಡ್ತಾರೆ. ಹತ್ರ ಬಂದು ಒಂದು ಬ ಮಾನಸಿಕವಾಗಿ ದೈಹಿಕ ದೈಹಿಕವಾಗಿ ಎಲ್ಲ ಮಾಡಬೇಕು ಅಂತೇನಿಲ್ಲ, ಅವ್ರು ದೂರದಿಂದಾನೇ ಕೂಡ ಒಬ್ಬರನ್ನ ಒಬ್ಬರು ಹೀಲ್ ಮಾಡ್ಕೋತಾರೆ. ಅವರಲ್ಲಿರುವಂಥ ಒಂದು ಕೊರತೆಗಳನ್ನು, ಫ್ಲಾಸ್ನ ಸರಿ ಮಾಡ್ಕೊಳ್ತಾರೆ ಒಬ್ಬರನ್ನ ಒಬ್ಬರು. ಎಕ್ಸ್ಚೇಂಜ್ ಆಫ್ ಎನರ್ಜೀಸ್ ಅನ್ನೋದು ಈ ಎರಡು ಟ್ವಿನ್ ಫ್ಲೇಮ್ಸ್ ಮಧ್ಯ ಯಾವಾಗಲೂ ನಡೀತಾನೇ ಇರುತ್ತೆ. ಇವರಿಬ್ಬರು ಯಾವಾಗಲೂ ಒಂದು ಟೆಲಿಪತಿಕ್ ಕನೆಕ್ಷನಿಂದ ಇರೋದ್ರಿಂದ ಅವರಿಬ್ಬರ ಮಧ್ಯ ಆ ವೈಬ್ರೇಷನ್ಸ್ ಅನ್ನೋದು ಎಕ್ಸ್ಚೇಂಜ್ ಆಗ್ತಾನೇ ಇರುತ್ತೆ. ಒಬ್ಬರ ಮನಸ್ಸಿಂದ ಇನ್ನೊಬ್ಬರ ಮನಸ್ಸಿಗೆ ಹೋಗ್ತಾ ಇರುತ್ತಲ್ವ ಸಂದೇಶಗಳು, ಹಾಗಾಗಿ ಅದು ಒಂದು ವೈಬ್ರೇಷನ್ಸ್ನ ಎಕ್ಸ್ಚೇಂಜಸ್ ಕೂಡ ಇರುತ್ತೆ ಅಲ್ಲಿ. ಈಗ ಈ ಟ್ವಿನ್ ಫ್ಲೇಮ್ಸ್ ಅನ್ನೋರು ಎಲ್ಲಿವರೆಗೂ ಇರ್ತಾರೆ ಇನ್ನೊಂದು ಟ್ವಿನ್ ಫ್ಲೇಮ್ ಜೊತೆ? ಲೈಫ್ ಲಾಂಗ್ ಇರ್ತಾರಾ ಅಂದರೆ ಇಲ್ಲ, ಹೇಳಕ್ಕಾಗಲ್ಲ.
ಹುಟ್ಟಿದಾಗಿಂದ ಸಾಯೋವರೆಗೂ ಕೂಡ ಇದ್ದರೂ ಇರಬಹುದು. ಇಲ್ಲಾಂದರೆ ಇಬ್ಬರಿಗೂ ಸಪ್ರೇಟಾಗಿ ಅವ್ರದ್ದೇ ಆದ ಸಂಸಾರಗಳು, ಅವ್ರದ್ದೇ ಆದ ಬಾಧ್ಯತೆಗಳು ಇದ್ದಾಗ ಅವರು ಮಧ್ಯದಲ್ಲಿ ಒಂದು ಒಂದು ಪೀರಿಯಡ್ ಆಫ್ ಟೈಮ್ವರೆಗೂ ಜೊತೆಯಲ್ಲಿದ್ದು ಮತ್ತೆ ದೂರ ಇರ್ಬೋದು. ದೂರ ಇದ್ರೂ ಅವರ ಆತ್ಮಗಳ ಕನೆಕ್ಷನ್ ಜೊತೆಗಿರುತ್ತೆ. ಅವರದ್ದು ಒಂದು ಕಾಂಟ್ಯಾಕ್ಟೇ ಇರಲ್ಲ, ಕಮ್ಯುನಿಕೇಷನ್ನೇ ಇರಲ್ಲ. ಆದರೂ ಅವರ ಮನಸ್ಸುಗಳಲ್ಲಿ ಇನ್ನೊಬ್ಬರ ಬಗ್ಗೆ, ಈಗ ಒಬ್ಬರು ಇನ್ನೊಬ್ಬರ ಬಗ್ಗೆ ಆಲೋಚನೆ ಮಾಡಿದಾಗ ಅಲ್ಲಿ ಅವ್ರಿಗೆ ಗೊತ್ತಾಗ್ತಾ ಇರುತ್ತೆ ಇವರ ಇವರು ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಅಂತ. ಈ ರೀತಿ ದೂರದಲ್ಲೇ ಒಂದು ಟೈಮ್ವರೆಗೂ ಇದ್ದು ಇವರನ್ನ ಸರಿ ಮಾಡಿಬಿಟ್ಟು ಇವರೆಲ್ಲ ಓಕೆ ಆಗಿದ್ದಾರೆ ಅಂದಮೇಲೆ ಅಲ್ಲಿ ಅಲ್ಲಿಗೆ ಅವ್ರ ಕನೆಕ್ಷನ್ ಕಟ್ ಕೂಡ ಆಗಬಹುದು. ಒಬ್ಬರಿಂದ ಒಬ್ಬರಿಗೆ ಕಲಿಯೋದೇನಾದರೂ ಇತ್ತು, ಅದಕ್ಕೆ ಆ ಕಾರಣಕ್ಕೆ ಈ ಜನ್ಮದಲ್ಲಿ ಅವ್ರು ಟ್ವಿನ್ ಫ್ಲೇಮ್ ಆಗಿದ್ದಾರೆ ಅಂದರೆ ಆ ಕಲಿಯೋ ಒಂದು ಉದ್ದೇಶ ಕಂಪ್ಲೀಟ್ ಆಗಿರಬಹುದು. ಕಂಪ್ಲೀಟ್ ಆದಾಗ ಅವರಿಬ್ಬರು ಸೆಪ್ರೇಟ್ ಕೂಡ ಆಗ್ ಆಗ್ಬೋದು. ಅವ್ರ ಲೈಫ್ ಅವ್ರಿಗೆ, ಇವ್ರ ಲೈಫ್ ಇವ್ರಿಗೆ ಅಂತ. ಆದರೆ ಸೆಪ್ರೇಟ್ ಆದರೂ ಕೂಡ ಅವರ ಮಾನಸಿಕ ಕನೆಕ್ಷನ್ ಯಾವಾಗಲೂ ಇದ್ದೇ ಇರುತ್ತೆ. ಕೆಲವೊಮ್ಮೆ ಲೈಫ್ ಲಾಂಗ್ ಕೂಡ ಇರ್ತಾರೆ, ಒಂದು ಬೆಸ್ಟ್ ಫ್ರೆಂಡ್ ಆಗಿ ಈ ರೀತಿ ಇರ್ತಾರೆ. ಲೈಫ್ ಲಾಂಗ್ ಕೊನೆಯವರೆಗೂ, ನಾವಿರೋವರೆಗೂ ಅವರು ಇರೋವರೆಗೂ ಕೂಡ ನಾವು ಅವ್ರ ಜೊತೆಗೆ ಇರುವಂಥ ಸಂದರ್ಭಗಳು ಕೂಡ ಇದೆ. ಆ ಟ್ವಿನ್ ಫ್ಲೇಮ್ ಅನ್ನೋರು ಇನ್ನೊಂದು ಟ್ವಿನ್ ಫ್ಲೇಮ್ ಜೊತೆ ಜೊತೆಗೆ ಪಕ್ಕದಲ್ಲೇ ಇದ್ದರೂ ಇಲ್ಲದಿದ್ದರೂ ಅವ್ರಿಗೆ ಒಂದು ಮಾರ್ಗದರ್ಶನನ ಕೊಡ್ತಾನೇ ಇರ್ತಾರೆ. ಒಂದು ಮಾನಸಿಕವಾಗಿ ಟೆಲಿಪತಿಕ್ ದ್ವಾರ ಈ ರೀತಿ ಅವ್ರು ದೂರದಲ್ಲಿದ್ರೂ ಅವ್ರಿಗೆ ಗೊತ್ತಿಲ್ಲದೇನೆ ಒಬ್ರಿಗೊಬ್ರು ಆ ಕನೆಕ್ಷನ್ ಅನ್ನೋದು ನಡೀತಾನೆ ಇರುತ್ತೆ. ಈ ಟ್ವಿನ್ ಫ್ಲೇಮ್ಸ್ ಅನ್ನೋರು ಏನಿರುತ್ತೆ, ಅವ್ರ ಬಾಡಿನಲ್ಲಿ ಏಳು ಚಕ್ರಗಳಿರುತ್ತಲ್ವಾ, ಆ ಚಕ್ರಗಳ ಮೂಲಕನೇ ಒಬ್ರಿಗೊಬ್ರು ಕನೆಕ್ಷನ್ ಇರುತ್ತೆ. ಇವರ ಚಕ್ರಾಸು ಅವರ ಚಕ್ರಾಸ್ನ ಎನರ್ಜೀಸ್ ಎಕ್ಸ್ಚೇಂಜಸ್ ನಡೀತಾ ಇರುತ್ತೆ. ಫೀಲಿಂಗ್ಸ್ ಅನ್ನೋದು ನಮ್ಮ ಸ್ವಾಧಿಷ್ಠಾನ ಚಕ್ರಕ್ಕೆ ಅಟ್ಯಾಚ್ ಆಗಿದೆಯಲ್ವಾ, ಸೊ ಆ ಸ್ವಾಧಿಷ್ಠಾನ ಚಕ್ರದ ಅದ ಒಂದು ಒಂದು ದಾರದ ಮೂಲಕ ಇಬ್ಬರಲ್ಲಿ ಒಂದು ಕನೆಕ್ಷನ್ ಇರುತ್ತೆ. ಆದ್ರಿಂದಾನೇ ಆ ಫೀಲಿಂಗ್ಸ್ ಮ್ಯಾಚ್ ಆಗುತ್ತೆ ಇಬ್ರಿಗೂ. ಈ ನಮ್ಮ ಸ್ವಾಧಿಷ್ಠಾನ ಚಕ್ರದಲ್ಲಿ ಫೀಲಿಂಗ್ಸ್ ಎಲ್ಲ ಅಡಗಿರುತ್ತೆ ಅಂದರೆ ಎಲ್ಲ ರೀತಿ ಫೀಲಿಂಗ್ಸ್ ಇರುತ್ತೆ. ಕೋಪ, ದ್ವೇಷ, ಅಸೂಯೆ, ಸಂತೋಷ, ದುಃಖ, ಈ ಥರ ಎಲ್ಲ ಫೀಲಿಂಗ್ಸು ಅಲ್ಲಿರುತ್ತೆ. ಇವರು ಈ ಒಂದು ಚಕ್ರದ ಮೂಲಕ ಕನೆಕ್ಟ್ ಆಗಿರೋದ್ರಿಂದ ಇವರಲ್ಲಿ ಏನು ನಡೀತಾ ಇದೆ ಅವರಿಗೆ ಅರ್ಥ ಆಗುತ್ತೆ, ಅವರಲ್ಲಿ ಏನು ನಡೀತಾ ಇದೆ ಇವ್ರಿಗೆ ಅರ್ಥ ಆಗುತ್ತೆ. ಎಮೋಷನ್ಸ್ ಕೂಡ ಒಬ್ರಿಗೊಬ್ರಿಗೆ ಅರ್ಥ ಆಗುತ್ತೆ, ಒಬ್ಬರನ್ನ ಒಬ್ಬರು ಹೀಲ್ ಮಾಡ್ಕೋತಾರೆ ಎಮೋಷ್ನಲಿ. ಇವರಿಬ್ಬರ ಮಧ್ಯೆ ಯಾವಾಗಲೂ ಒಂದು ಅನ್ಕಂಡೀಷ್ನಲ್ ಲವ್ ಅನ್ನೋದು ಖಂಡಿತ ಇದ್ದೇ ಇರುತ್ತೆ. ಅನ್ಕಂಡೀಷ್ನಲ್ ಲವ್ ಯಾಕೆಂದರೆ ಅವರಿಬ್ಬರಿಗೂ ಬೇರೆ ಬೇರೆ ಸಂಸಾರ ಇರ್ಬೋದು, ಅವರು ಎಲ್ಲೋ ಬೇರೆ ದೇಶದಲ್ಲಿರ್ಬೋದು, ಇವರು ಇನ್ನೆಲ್ಲೋ ಬೇರೆ ದೇಶದಲ್ಲಿರ್ಬೋದು. ಆದರೂ ಯಾವಾಗಲೂ ಒಬ್ಬರನ್ನ ಒಬ್ಬರು ಬೈಕೊಳ್ಳೋದಿಲ್ಲ. ಒಬ್ಬರ ಒಳ್ಳೇದಕ್ಕೋಸ್ಕರನೇ ಇನ್ನೊಬ್ಬರು ಯಾವಾಗ್ಲೂ ಯೋಚನೆ ಮಾಡ್ತಿರ್ತಾರೆ. ಅವರ ಫ್ಯಾಮಿಲಿಲಿ ಏನಾದರೂ ಗಂಡ ಹೆಂಡತಿ ಪ್ರಾಬ್ಲಮ್ ಆದ್ರೂ ಇವ್ರಿಗೆ ಗೊತ್ತಾಗ್ತಿರುತ್ತೆ, ಇವ್ರು ಅದನ್ನು ಹೀಲ್ ಮಾಡೋಕ್ಕೆ ಅವರಿಬ್ಬರನ್ನ ಜೊತೆ ಮಾಡೋಕ್ಕೇ ಟ್ರೈ ಮಾಡ್ತಿರ್ತಾರೆ. ಈ ರೀತಿಯಾದ ಒಂದು ಪ್ರೀತಿ ಇರುತ್ತೆ. ಅದಕ್ಕೆ ಅನ್ಕಂಡೀಷ್ನಲ್ ಲವ್ ಅಂತ ಅನ್ನೋದು.
ಇದನ್ನು ಒಂದು ಹ್ಯಾಪಿ ಎಂಡಿಂಗ್ ಅನ್ಬೋದು. ಯಾಕೆಂದರೆ ಒಬ್ಬರಿಂದ ಒಬ್ಬರು ಅಯ್ಯೋ ದೂರ ಇದ್ದೀವಿ, ದೂರ ಆಗ್ತಾ ಇದ್ದೀವಿ, ಆ ಥರ ಎಲ್ಲ ಏನೂ ಇರಲ್ಲ. ಬರೀ ಎಷ್ಟೊತ್ತು ಅವ್ರು ಚೆನ್ನಾಗಿರಬೇಕು, ಅವರು ಚೆನ್ನಾಗಿ ಒಂದು ಸ್ಪಿರಿಚುವಲ್ ಆಗಿ ಒಂದು ಆಧ್ಯಾತ್ಮಿಕ ಜಗತ್ತಿನಲ್ಲಿ ಬೆಳಿಬೇಕು, ಅವ್ರು ಚೆನ್ನಾಗಿರಬೇಕು ಚೆನ್ನಾಗಿರಬೇಕು ಅಷ್ಟೇ, ಕೊನೆಯವರೆಗೂ ಅಷ್ಟೇ ಇರೋದು. ಒಬ್ಬರ ಒಳ್ಳೇದಕ್ಕೋಸ್ಕರನೇ ಇನ್ನೊಬ್ಬರು ಯೋಚನೆ ಮಾಡ್ತಿರ್ತಾರೆ. ಆಧ್ಯಾತ್ಮಿಕವಾದ ಕನೆಕ್ಷನ್ ಇರುತ್ತೆ ಅವರಿಬ್ಬರ ಮಧ್ಯ. ಸೊ ಇಷ್ಟೇ ಸ್ನೇಹಿತರೆ, karmic relationships, ಕರ್ಮದ ಸಂಬಂಧಗಳ ಬಗ್ಗೆ ಮಾಹಿತಿ ಇಷ್ಟು. ಸೊ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಭೇಟಿ ಮಾಡೋಣ. ಇಷ್ಟೊತ್ತು ತಾಳ್ಮೆಯಿಂದ ಕೇಳಿದ್ದಕ್ಕೆ ನನ್ನ ತುಂಬು ಹೃದಯದ ಧನ್ಯವಾದಗಳು ಸ್ನೇಹಿತರೆ.